ಸಭಾಪತಿ, ಏನೆಲ್ಲ ಚರ್ಚೆ ಆಯ್ತು ಸರ್?
ಏನಿವತ್ತು ನಾವು ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿರುವಂಥದ್ದು ಸಾಮಾಜಿಕ ನ್ಯಾಯಕ್ಕಾಗಿ, ಸಂವಿಧಾನ ರಕ್ಷಣೆಗಾಗಿ, ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕಾಗಿ ಒಂದು ಸಮಾವೇಶವನ್ನು 28ನೇ ತಾರೀಕು ಜನವರಿ ಚಿತ್ರದುರ್ಗದಲ್ಲಿ ಒಂದು ಸಮಾವೇಶವನ್ನು ಮಾಡ್ತಾ ಇರುವಂಥದ್ದು. ಆ ಸಮಾವೇಶವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆ ಮಾಡ್ತಾರೆ. ಅದಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಮೈಸೂರಿನಲ್ಲಿ ಪೂರ್ವಭಾವಿ ಸಭೆ ಮಾಡಿ ಚರ್ಚೆ ಮಾಡಿ ಅಲ್ಲಿಗೆ ಹೇಗೆ ಜನಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ, ಜನಗಳನ್ನ ಅಲ್ಲಿ ಕರ್ಕೊಂಡು ಹೋಗೋಕ್ಕೆ ಒಂದು ಪೂರ್ವ ಸಿದ್ಧತೆ ಸಭೆಯನ್ನು ಮಾಡಿರುವಂಥದ್ದು. ಇದು ಭಾಳ ಪ್ರಮುಖವಾಗಿ ಇವತ್ತು ಏನಾಗಿದೆ, ಶೈಕ್ಷಣಿಕ ವರದಿ ಏನಿದೆ, ಜಾತಿಗಣತಿ ಜನತೆ ವರದಿ ಬಿಡುಗಡೆ ಮಾಡಲಿಕ್ಕೆ ಭಾಳಷ್ಟು ವಿರೋಧಗಳು ಬರ್ತಾ ಇದೆ. ಅಂದರೆ ಭಾಳ ಪ್ರಮುಖವಾಗಿ ನಾವು ಏನು ಅಂತಂದ್ರೆ ಈಗ ಆ ವರದಿಯಲ್ಲಿ ಏನಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. 170 ಕೋಟಿ ಸಾರ್ವಜನಿಕರ ಹಣವನ್ನು, ನಮ್ಮ ಹಣವನ್ನು ಖರ್ಚು ಮಾಡಿ ಸರ್ಕಾರ ಬದ್ಧತೆಯಿಂದ ಭಾಳ ವೈಜ್ಞಾನಿಕವಾಗಿ ಅದನ್ನು ಗಣತಿ ಮಾಡಿಸಿರುವಂಥದ್ದು. ಅದರಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನು ಕುರಿತಂತೆ, ಜೊತೆಗೆ ಜಾತಿ, ಇಷ್ಟು ಅಂಕಿಅಂಶಗಳನ್ನು ಒಳಗೊಂಡಿರುವಂಥದ್ದು. ಅದು ವರದಿ ಬಂದರೆ ಎಲ್ಲ ಸಮುದಾಯಗಳಿಗೆ ಒಂದಿಷ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾಜ ಮುಖ್ಯವಾಹಿನಿಗೆ ತರಲಿಕ್ಕೆ, ಆ ಸಣ್ಣ ಸಣ್ಣ ಸಮುದಾಯಗಳಿಗೆ ಆರ್ಥಿಕ ಸವಲತ್ತುಗಳನ್ನ ಕೊಡಲಿಕ್ಕೆ ಸಹಕಾರ ಆಗ್ತದೆ ಸರ್ಕಾರಕ್ಕೆ. ಅಂಕಿಅಂಶಗಳು ಸಿಗುತ್ತೆ ನೋಡ್ರಿ. ಇವತ್ತು ಸುಪ್ರೀಂ ಕೋರ್ಟು ಮೀಸಲಾತಿಯನ್ನು ಕಿತ್ಕೊಂಡಿದೆ. ಯಾಕೆ ಅಂತಂದ್ರೆ ನಮಗೆ ಸರಿಯಾದಂಥ ಡೇಟಾ ಇಲ್ಲ ಅಂತೇಳಿ, ಈ ವರ್ಗಗಳ ಸರಿಯಾದಂಥ ನಿಖರ ಅಂಕಿಅಂಶಗಳಿಲ್ಲ ಅಂತೇಳಿ. ಸೊ ಈ ಅಂಕಿಅಂಶಗಳೆಲ್ಲ ಸಿಕ್ಕಿದ್ರೆ ನಮ್ಮ ಮುಂದಕ್ಕೆ ಮೀಸಲಾತಿಗಾಗಲಿ, ಉದ್ಯೋಗಕ್ಕಾಗಲಿ, ಶೈಕ್ಷಣಿಕ ಸವಲತ್ತುಗಳಿಗಾಗಲಿ, ಸಾಮಾಜಿಕ ಸವಲತ್ತುಗಳಿಗಾಗಲಿ ಭಾಳಷ್ಟು ಅನುಕೂಲ ಆಗ್ತದೆ. ಇದರಿಂದ ಯಾರಿಗೂ ಅನ್ಯಾಯ ಆಗೋದಿಲ್ಲ. ಅವರ ಜನಸಂಖ್ಯೆ ಎಷ್ಟಿದೆ ಆ ಜನಸಂಖ್ಯೆಯ ನಿಖರತೆಯನ್ನು ಅದು ಪ್ರಸ್ತುತಪಡಿಸುತ್ತೆ. ಸೊ ಇದಕ್ಕೆ ವಿರೋಧ ಪಡಿಸುವಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಫಸ್ಟು ಆ ವರದಿಯನ್ನು ಒಪ್ಕೋಬೇಕು, ವಿಧಾನಸಭೆಯಲ್ಲಿ ಮಂಡಿಸಿ ಚರ್ಚೆ ಆಗಬೇಕು. ಶಾಸಕರು ಅದಕ್ಕೆ ಪರವರ ವಿರೋಧ ಚರ್ಚೆ ಮಾಡ್ತಾರೆ. ಅಲ್ಲಿ ವೈಜ್ಞಾನಿಕನೋ ಅವೈಜ್ಞಾನಿಕನೋ ಅಂತ ಚರ್ಚೆ ಆಗ್ತದೆ. ಅದು ವೈಜ್ಞಾನಿಕವಾಗಿ ಇಲ್ಲ ಅಂತ ಅಂದ್ರೆ ಅದನ್ನ ತಿರಸ್ಕಾರ ಮಾಡಲಿ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ. ಇವರು ಚರ್ಚೆನೇ ಆಗದೇನೆ ಇದು ವೈಜ್ಞಾನಿಕವಾಗಿಲ್ಲ, ಅವೈಜ್ಞಾನಿಕವಾಗಿದೆ, ಸುಮ್ಮನೆ ಅದ್ರ ವಿರುದ್ಧ ಹೂವಾಪೋಗಳನ್ನ ಹುಟ್ಟಾಕ್ತಾ ಇರುವಂಥದ್ದು ಸರಿಯಲ್ಲ. ಸೊ ಆ ಕಾರಣಕ್ಕಾಗಿ ಅದನ್ನು ಸ್ವೀಕಾರ ಮಾಡಬೇಕು ಮತ್ತು ನಮ್ಮ ಸಂವಿಧಾನದ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಲಿಕ್ಕೆ ಮತ್ತು ಈ ಸಮುದಾಯಗಳನ್ನ ಜಾಗೃತಿಗೊಳಿಸಲಿಕ್ಕೆ 28ನೇ ತಾರೀಕು ಸಮಾವೇಶ ಮಾಡ್ತಾ ಇರುವಂಥದ್ದು. ಆ ಕಾರಣಕ್ಕಾಗಿ ಎಲ್ಲ ಜಿಲ್ಲೆಗಳಿಂದ ಇದಕ್ಕೆ ಹೆಚ್ಚು ಜನಸಂಖ್ಯೆ ಬರಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಈಗ ವರದಿ ಬಿಡುಗಡೆ ಆಗೋಕ್ಕೂ ಮುಂಚೆನೆ.
ಏನಂತಂದ್ರೆ ಈಗ ಏನಾಗ್ತಾ ಇದೆ ಇವತ್ತು ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತದಾಗ, ಈಗ ಯಾವುದೋ ಒಂದು ಸಮುದಾಯ ನಾನು 1 ಕೋಟಿ ಇದ್ದೀನಿ, 2 ಕೋಟಿ ಇದ್ದೀನಿ ಅಂತ ಹೇಳ್ಕೊಂಡಿರ್ತಾರೆ. ಆದ್ರೆ ನಿಖರವಾಗಿ ಅವ್ರು ವಾಸ್ತವಿಕವಾಗಿ ಅಷ್ಟು ಜನಸಂಖ್ಯೆ ಇರೋದಿಲ್ಲ. ಸೊ ಆ ಕಾರಣಕ್ಕಾಗಿ ಏನಾಗ್ತದೆ, ನಮ್ದು ಜನಸಂಖ್ಯೆ ಕಡಿಮೆ ಬಂದರೆ ನಮ್ಮದು ರಾಜಕೀಯ ಶಕ್ತಿ ಎಲ್ಲ ಹೋಗ್ತದೇನೋ, ರಾಜಕೀಯ ಅಸ್ತಿತ್ವ ನಮ್ಗೆ ಹೊರಟೋಗ್ತದೇನೋ ಅನ್ನೋ ಒಂದು ಆತಂಕ ಶುರುವಾಗಿದೆ ಅವ್ರಿಗೆ. ಸೊ ಆ ಕಾರಣಕ್ಕಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ತಮ್ಮ ರಾಜಕೀಯ ಅಸ್ತಿತ್ವ ಎಲ್ಲಿ ಶಿಥಿಲ ಆಗ್ತದೋ ಅನ್ನೋ ಒಂದು ಕಾರಣಕ್ಕಾಗಿ ಜನಸಂಖ್ಯೆ ಕಡಿಮೆ ಇದೆ ಅಂತ ಗೊತ್ತಾದರೆ ಆ ಕಾರಣಕ್ಕೆ ಏನಾಗಿದೆ, ಇವರು ಮೊದಲಿಂದನೂ ಈ ಸಣ್ಣ ಸಣ್ಣ ಸಮುದಾಯಗಳನ್ನ ಶೋಷಣೆ ಮಾಡ್ಕೊಂಡೇ ಬಂದಿರುವಂಥದ್ದು. ಸೊ ಆ ಕಾರಣಕ್ಕೆ ಇವರ ಪ್ರಾಬಲ್ಯ ಹೋಗ್ತದೆ ಅಂತ ಅನ್ನೋ ಕಾರಣಕ್ಕಾಗಿ ಇವರು ಆತಂಕಕ್ಕೆ ಒಳಗಾಗಿ ಆ ರೀತಿ ಹೂವಾಪೋಗಳನ್ನ ಹಬ್ಬಿಸ್ತಾ ಇದ್ದಾರೆ. ಅದ್ರ ವಿರುದ್ಧ ನಾವು ಮನವಿ ಮಾಡೋದೇನು ಅಂತಂದ್ರೆ, ಮೊದಲು ಬಿಡುಗಡೆ ಆಗಲಿ ವರದಿ, ಚರ್ಚೆ ಆಗಲಿ ಅದ್ರ ಮೇಲೆ, ಆಮೇಲೆ ಅದನ್ನ ಸ್ವೀಕಾರ ಮಾಡಬೇಕು, ತಿರಸ್ಕಾರ ಮಾಡಬೇಕು ಅಂತೇಳಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಲಿ. ಶಾಸಕರು, ಎಲ್ಲ ಶಾಸಕರಿದ್ದಾರೆ, 136 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಒಟ್ಟಾರೆ 228 ಜನ ಶಾಸಕರಿದ್ದಾರೆ. ಅಲ್ಲಿ ಎಲ್ಲ ಸಮುದಾಯ ಶಾಸಕರಿದ್ದಾರೆ, ಯಾವುದೋ ಒಂದು ಸಮುದಾಯ ಶಾಸಕರಿಲ್ಲ, ಎಲ್ಲ ಸಮುದಾಯ ಶಾಸಕರಿದ್ದಾರೆ. ಸೊ ಅವ್ರ ಸಮುದಾಯಕ್ಕೆ ಅನ್ಯಾಯ ಆಯ್ತದೆ ಅಂದ್ರೆ ವರದಿಯನ್ನು ಇಟ್ಕೊಂಡು ಚರ್ಚೆ ಮಾಡಲಿ, ಅದು ಸರಿಯೋ ತಪ್ಪು ಅಂತೇಳಿ ನಿರ್ಧಾರ ಮಾಡಿ ಆನಂತರ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಅದ್ಬಿಟ್ಟು ವರದಿನೇ ಬಿಡುಗಡೆ ಮಾಡ್ದೇನೆ ನೀವು ಅದು ವೈಜ್ಞಾನಿಕವಾಗಿಲ್ಲ, ಆಗಿಲ್ಲ, ಮನೇಲಿ ಕುತ್ಕೊಂಡು ವರದಿ ಮಾಡಿದ್ದಾರೆ ಅಂತೇಳಿ ಹೂವಾಪೂವನ್ನ ಸುಳ್ಳನ್ನು ಹೇಳುವಂಥದ್ದು ಇದು ಸರಿಯಾದಂಥ ಕ್ರಮವೂ ಅಲ್ಲ, ಇದು ಸಂವಿಧಾನಿಕ ಕ್ರಮ ಅಲ್ಲ. ಆ ಕಾರಣಕ್ಕಾಗಿ ಸರ್ಕಾರಕ್ಕೆ ನಾವು ಮನವಿ ಮಾಡಲಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇರೋದು.
Nandini, BharathNewstv, Mysore.